ಹೇಳ್ತಾರೆ, ದೇವರ ಪ್ರೀತಿ ಶಾಶ್ವತ. ನಾವು ಪ್ರತಿದಿನ ದೇವರ ಸನ್ನಿಧಿಯಲ್ಲಿ ಕುತ್ಕೊಳ್ತೇವೆ. ಕಷ್ಟ ಬರುವಾಗ, ನೋವು ಬರುವಾಗ, ದುಃಖ ಬರುವಾಗ, ವೇದನೆ ಬರುವಾಗ, ಕಣ್ಣೀರು ಬರುವಾಗ ದೇವರ ಹತ್ರ ಕುತ್ಕೊಳ್ತೇವೆ. ಅಪ್ಪಾ, ನನ್ನ ಮೇಲೆ ಕರುಣೆ ತೋರಿ ಸ್ವಾಮಿ, ಸ್ವಾಮಿ ನನಗೆ ದಯೆ ತೋರಿ ಸ್ವಾಮಿ, ನನಗೆ ಜೀವನದಲ್ಲಿ ಅವಶ್ಯಕತೆಯನ್ನ ನೀವು ಅರಿತಿದ್ದೀರಿ ಸ್ವಾಮಿ ಎಂಬುದಾಗಿ ದೇವರ ಮುಂದೆ ನಾವು ಕುತ್ಕೊಳ್ತೇವೆ. ಪ್ರಿಯರೇ, ದೇವರ ಮುಂದೆ ನಾವು ಕುಳಿತುಕೊಂಡು ಮಾಡುವ ಪ್ರಾರ್ಥನೆ ಅತಿ ಶಕ್ತಿಯುತವಾದಂತಹ ಪ್ರಾರ್ಥನೆ. ನೋಡಿ, ದಾವೀದ ದೇವರ ಮುಂದೆ ಕುತ್ಕೊಂಡ, ತನ್ನ ತಪ್ಪಿನ ನಿಮಿತ್ತವಾಗಿ ದೇವರಲ್ಲಿ ಅವನು ಕರುಣೆ ಯಾಚಿಸ್ತ, ದೇವಾ ನನ್ನ ಮೇಲೆ ಕರುಣೆ ತೋರಿ ಸ್ವಾಮಿ, ನನಗೆ ಆಶೀರ್ವದಿಸಿ ಸ್ವಾಮಿ ಎಂಬುದಾಗಿ. ಆ ಬರ್ತಿಮಿಯು ಸಹ ಹುಟ್ಟು ಕುರುಡ, ಕುರುಡನಾಗಿದ್ದ. ದೇವರ ಮುಂದೆ ಕುತ್ಕೊಂಡ, ಸ್ವಾಮಿ ಕರುಣೆ ತೋರಿ ಸ್ವಾಮಿ, ದಯೆ ತೋರಿ ಸ್ವಾಮಿ ಎಂಬುದಾಗಿ. ಮೋಶೆ ದೇವರ ಮುಂದೆ ಕುತ್ಕೊಂಡ. ಆ ಮೂರು ಲಕ್ಷದ ನಲವತ್ತು ಸಾವಿರ ಕಾಲಾಳುಗಳನ್ನ ಈಜಿಪ್ಟಿಂದ ಇಸ್ರಾಯೇಲರಿಗೆ ಮರುಭೂಮಿಯಲ್ಲಿ ಕರೆದುಕೊಂಡು ಹೋಗ್ಬೇಕಾದ್ರೆ ಅವರು ನೀರು ಕೇಳಿದ್ರು, ಮನ್ನ ಕೇಳಿದ್ರು, ಊಟ ಕೇಳಿದ್ರು, ಮಾಂಸ ಕೇಳಿದ್ರು, ಎಲ್ಲವನ್ನ ಕೇಳಿದ್ರು. ಮೋಶೆ ದೇವರ ಮುಂದೆ ಕುತ್ಕೊಂಡ. ಮಾತ್ರವಲ್ಲ, ನಾವು ಇವರು ಪ್ರವಾದಿಗಳನ್ನ ನಾವು ನೋಡ್ತೇವೆ, ಪ್ರವಾದಿಗಳ ಜೀವಿತವನ್ನು ನಾವು ನೋಡ್ತೇವೆ, ಯೆರೆಮೀಯನನ್ನು ನೋಡ್ತೇವೆ. ದೇವರು ಕರೀತಾರೆ, ಆದರೆ ಕೊನೆಗೆ ಯೆಹೂದ್ಯರವರನ್ನ ಕೊಲೆ ಮಾಡಲಿಕ್ಕೆ ಹೋಗುವಾಗ ಅವರು ಕಾಡಿಗೆ ಓಡಿ ಹೋಗ್ತಾರೆ. ಅಲ್ಲಿ ಆ ಯೆರೆಮೀಯ ಹೇಳ್ತಾನೆ, ದೇವಾ ಕರುಣೆ ತೋರಿ ಸ್ವಾಮಿ, ನನ್ನ ಮೇಲೆ ದಯೆ ತೋರಿ ಸ್ವಾಮಿ ಅಂತಲ್ಲಿ ಅವನು ಬೇಡುತ್ತಾನೆ. ಸುಜಾನಳನ್ನ, ನಿರಪರಾಧಿ ಅಂತ ಸುಜಾನಳನ್ನ ಮರಣ ಸಂಚಿಗೆ, ಮರಣಕ್ಕೆ ಗುರಿಪಡಿಸ್ತಾರೆ. ಅವಳು ಕಾಮುಕಕ್ಕೆ ಅವಳು ಬಿಟ್ಟುಕೊಡ್ಲಿಲ್ಲ ಎಂಬುದಕ್ಕಾಗಿ. ಆಗ ನಡೆದು ಹೋಗ್ಬೇಕಾದ್ರೆ ಅಂತರಾಳದಲ್ಲಿ ಸುಜಾನ ದೇವರಲ್ಲಿ ಕರುಣೆ ಸ್ವಾಮಿ, ಕರುಣೆ ತೋರಿ, ಅನುಗ್ರಹಿಸಿ, ನನಗೆ ರಕ್ಷಣೆಯನ್ನು ಕೊಡಿ ಅಂತ ಕೇಳ್ತಾಳೆ. ಹೌದು ಪ್ರಿಯರೇ, ದಾವೀದನನ್ನ ನಾವು ನೋಡ್ತೇವೆ, ಮೋಶೆಯನ್ನ ನೋಡ್ತೇವೆ, ಪ್ರತಿಯೊಬ್ಬ ಪ್ರವಾದಿಗಳನ್ನ ನಾವು ನೋಡ್ತೇವೆ, ಪ್ರೇಷಿತರನ್ನ ನೋಡ್ತೇವೆ. ಪದೇ ಪದೇ ದೇವರ ಕರುಣೆಗಾಗಿ ಪ್ರಾರ್ಥಿಸ್ತಾ ಇದ್ರು. ಪರಣೆ ಪದೇ ಪದೇ ದೇವರ ಕರುಣೆಗಾಗಿ ಪ್ರಾರ್ಥಿಸ್ತಾ ಇದ್ರು. ದೇವರು ಕರುಣೆಯನ್ನು ಕೊಡ್ತಾ ಇದ್ರು. ಇಸ್ರಾಯೇಲರು ಕರುಣೆಗಾಗಿ ಪ್ರಾರ್ಥಿಸ್ತಾ ಇದ್ರು. ದೇವರು ಕರುಣಿಸ್ತಾ ಇದ್ರು. ಹೌದು, ಒಬ್ಬೊಬ್ಬರು ಸಹ ಪ್ರಾರ್ಥಿಸ್ತಾ ಇದ್ರು. ತಾಯಿ ಮಾತೆ ಮರಿಯಮ್ಮರು ದೇವರ ಕರುಣೆಗಾಗಿ ಪ್ರಾರ್ಥಿಸಿದ್ರು. ಯಾಕೆ? ಪ್ರಭು ಯೇಸು ಜೆತ್ಸೆಮನೆ ತೋಪಿನಲ್ಲಿ ದೇವರ ಕರುಣೆಗಾಗಿ ಪ್ರಾರ್ಥಿಸಿದರು. ಸ್ವಾಮಿ, ಈ ಕಷ್ಟದ ಕೊಡವನ್ನು ನನ್ನಿಂದ ತೆಗೀರಿ, ಸ್ವಾಮಿ, ಈ ಕಷ್ಟದ ಕೊಡವನ್ನು ನನ್ನಿಂದ ತೆಗೀರಿ ಎಂಬುದಾಗಿ ಆ ಯೇಸು ಸ್ವಾಮಿ ತಂದೆ ದೇವರಲ್ಲಿ ಕರುಣೆಗಾಗಿ ಪ್ರಾರ್ಥಿಸಿದರು.
ಪಾಪ ಮಾಡಿದಂತಹ ಪತಿತೆ ಕರುಣೆಗಾಗಿ ಪ್ರಾರ್ಥಿಸಿದಳು. ಇದು ಕೀರ್ತನೆಗಾರನ ನಾನು ನೋಡಬೇಕಾದರೆ ಕೀರ್ತನೆಗಾರನ ಪುಸ್ತಕದಲ್ಲಿ ಅನೇಕ ಸ್ಥಳಗಳಲ್ಲಿ ನೋಡಿ ಕರುಣೆಗಾಗಿ ಪ್ರಾರ್ಥಿಸುತ್ತಾನೆ. ದಾವೀದ ಕರುಣೆಗಾಗಿ ಪ್ರಾರ್ಥಿಸುತ್ತಾನೆ. ಯುದ್ಧ ಮಾಡುವಾಗ ಕರುಣೆಗಾಗಿ ಪ್ರಾರ್ಥಿಸುತ್ತಾನೆ. ಪ್ರಿಯರೇ, ರೋಗಿಗಳನ್ನು ನಾವು ನೋಡುತ್ತೇವೆ, ಸ್ವಾಮಿ ಕರುಣೆ ತೋರಿ ಎಂಬುದಾಗಿ. ಕುಷ್ಠರೋಗಿಗಳನ್ನು ನೋಡುತ್ತೇವೆ, ಸ್ವಾಮಿ ಕರುಣೆ ತೋರಿ ಎಂಬುದಾಗಿ ಪ್ರಾರ್ಥಿಸ್ತಾರೆ. ಪಾರ್ಶ್ವವಾಯು ರೋಗಿಗಳನ್ನು ನೋಡುತ್ತೇವೆ, ಸ್ವಾಮಿ ಕರುಣೆ ತೋರಿ ಎಂಬುದಾಗಿ ಪ್ರಾರ್ಥಿಸ್ತಾರೆ. ಸತ್ತ ಲಾಜರನ್ನು ಸತ್ತು ಹೋದಾಗ ಒಡ ಹುಟ್ಟಿದವರು ಕೇಳ್ತಾರೆ, ಸ್ವಾಮಿ ಕರುಣೆ ತೋರಿ ಸ್ವಾಮಿ ಎಂಬುದಾಗಿ. ಹಾಗೆ ನಮ್ಮ ಜೀವಿತದಲ್ಲಿಯೂ ನಾವು ಕರುಣೆಗಾಗಿ ಪ್ರಾರ್ಥಿಸುವರಾಗ್ತೇವೆ ಪ್ರಿಯರೇ. ಕರುಣೆಗಾಗಿ ಪ್ರಾರ್ಥಿಸಬೇಕು. ಕರುಣೆಗಾಗಿ ನಾವು ಪ್ರಾರ್ಥಿಸುವಾಗ ಖಂಡಿತವಾಗಿಯೂ ದೇವರು ನಮ್ಮ ಮೇಲೆ ಕರುಣೆ ತೋರ್ತಾರೆ. ಮಾತ್ರವಲ್ಲ, ನಾವು ಇತರರು ನಮ್ಮ ಮೇಲೆ ಕರುಣೆ ತೋರಿಸಿ ಅಂತ ಕೇಳುವಾಗ ನಾವು ಕರುಣೆ ತೋರಿಸಬೇಕು. ದೇವರು ನಮ್ಮ ಮೇಲೆ ಕರುಣೆ ತೋರಿಸುವಾಗೆ ನಾವು ಸಹ ಇತರರ ಮೇಲೆ ಕರುಣೆ ತೋರಿಸಬೇಕು. ಸಮಸ್ಯೆಯಲ್ಲಿರೋರು ಬರ್ತಾರೆ, ನೋವಿನಲ್ಲಿರೋರು ಬರ್ತಾರೆ, ಕಣ್ಣೀರಿನಲ್ಲಿ ಬರ್ತಾರೆ, ದುಃಖದಲ್ಲಿ ಬರ್ತಾರೆ, ರೋದನದಲ್ಲಿ ಬರ್ತಾರೆ, ಸಾಲದಲ್ಲಿ ಬರ್ತಾರೆ, ಕೊರಗಿ ಹೋಗಿ ಬರ್ತಾರೆ, ಕುಗ್ಗಿ ಹೋಗಿ ಬರ್ತಾರೆ, ಒಡಹುಟ್ಟಿದವರಾಗಿ ಬರ್ತಾರೆ, ನೆರೆಹೊರೆಯವರಾಗಿ ಬರ್ತಾರೆ. ನಾವು ಕರುಣೆ ತೋರಿಸಬೇಕು. ದೇವಾ ಕರುಣೆ ತೋರಿ ಸ್ವಾಮಿ, ಸ್ವಾಮಿ ದಯೆ ತೋರಿ ಸ್ವಾಮಿ ಎಂದು ನಾವು ದೇವರ ಮುಂದೆ ಕೇಳುವಾಗ ದೇವರು ನಮಗೆ ಕೊಡ್ತಾರಲ್ವಾ? ಹಾಗೆ ನಾವು ನಮ್ಮ ಮುಂದೆ ಬರುವಂತಹ ನೆರೆಯವರನ್ನ ಕರುಣೆ ತೋರಿ ಅಂತ ಹೇಳಿ ಬರುವಾಗ ನಾವು ಅವರ ಮೇಲೆ ಕರುಣೆ ತೋರಿಸಬೇಕು. ಅದಕ್ಕಿಂತ ಅದರಲ್ಲಿ ಇನ್ನು ನೋಡಬೇಕಾದ್ರೆ ಕ್ಷಮೆಯಿಂದ ನಾವು ಕರುಣೆ ತೋರಿಸಬೇಕು, ಪ್ರೀತಿಯಿಂದ ನಾವು ಕರುಣೆ ತೋರಿಸಬೇಕು, ಸಹನೆಯಿಂದ ನಾವು ಕರುಣೆ ತೋರಿಸಬೇಕು. ಯಾಕೆಂದರೆ ಕರುಣೆ ದೇವರ ಕೃಪೆಯಾಗಿದೆ. ಕರುಣೆ ದೇವರ ಕೃಪೆಯಾಗಿದೆ ಪ್ರಿಯರೇ. ಅದರಿಂದ ನಾವು ಸಹ ಕರುಣೆ ತೋರಿಸುವುದರಲ್ಲಿ ದೇವರಂತಾಗಬೇಕು. ಅದು ಯಾರೇ ಆಗಿರ್ಬೋದು, ಶತ್ರುಗಳೇ ಆಗಿರ್ಬೋದು, ನಮ್ಮನ್ನು ನಾಶ ಮಾಡಲಿಕ್ಕೆ ಬಂದವರಾಗ್ಬೋದು, ದೂಷಿಸುವವರಾಗಿರ್ಬೋದು, ನಿಂದಿಸುವವರಾಗಿರ್ಬೋದು, ನಮ್ಮ ಹತ್ರ ಇಲ್ಲದರನ್ನ ಇರೋದನ್ನ ಕಸಿದುಕೊಂಡಿರೋರಾಗಿರ್ಬೇಕು. ಆದರೆ ನಾವು ಅವರ ಮೇಲೆ ಕರುಣೆ ತೋರಬೇಕು. ಅದನ್ನು ಕೀರ್ತನೆಗಾರ ಹೇಳ್ತಾ ಇದ್ದಾನೆ. ಆ ಎಂಬತ್ತೈದನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ, ತೋರಿಸಮೆಗೆ ಪ್ರಭು ಕರುಣೆಯನ್ನು, ಅನುಗ್ರಹಿಸೆಮಗೆ ರಕ್ಷಣೆಯನ್ನು ಎಂಬುದಾಗಿ. ಸೊ ನಾವು ದಯವಿಟ್ಟು ನಾವು ಸಹ ಆ ಪ್ರಭುವಿನಲ್ಲಿ ಒಂದಾಗೋಣ, ಆ ಪ್ರಭುವಿನ ಪ್ರಾರ್ಥನೆಯಲ್ಲಿ ನಾವು ನಿರತರಾಗೋಣ. ತೋರಿಸಮೆಗೆ ಪ್ರಭು ಕರುಣೆಯನ್ನು, ಅನುಗ್ರಹಿಸು ಎಮಗೆ ರಕ್ಷಣೆಯನ್ನು.
ದೇವರಿಗೆ.
ವಾಕ್ಯ.